ಇದೇ ರಾಮ ಸೀತೆಯ ಪ್ರೇಮ ಬಾಂಧವ್ಯ, ರಾಮನ ಬಲ, ರಾಮನ ಗುಣ, ರಾಮನ ಬುದ್ಧಿವಂತಿಕೆಯೇ ಸೀತೆಯ ಮನದಲ್ಲಿ ಪ್ರೀತಿಯ ತೇರು ಗಟ್ಟಿಯಾಗಿರುವುದು. ಇದಕ್ಕೆ ಜಗತ್ತಿನ ಎಲ್ಲಾ ತಂದೆ ತಾಯಿಯರು ನಮ್ಮ ಮಗಳಿಗೆ ಶ್ರೀರಾಮನಂತೆ ಗಂಡು ಸಿಗಲಿ ಎಂದು ಹಾರೈಸುತ್ತಾರೆ.
ಏಯ್, ಯಾವಾಗ ನೋಡಿದ್ರು ಬರೀ ಫೋನ್ನಾಗ ಇರ್ತೀಯಲ್ಲ, ಫೋನ್ ಬಿಟ್ಟು ಬೇರೆ ಏನಾರು ಉದ್ಯೋಗ ಮಾಡ.
ಏಯ್, ಯಾರು ನೀನು?
ನಾನೇ ನಿನ್ನ ಗಂಡ.
ಸಾರಿ ರೀ, ಅದು ರೀಲ್ಸ್ ನೋಡ್ತಾ ನೋಡ್ತಾ ಮರ್ತೆ ಹೋಯ್ತು.
ಏ ಬರೀ ರೀಲ್ಸ್ ಆಯ್ತು ಇರ್ಲಿ.
ಹ್ಮ್.
ಈಗ ಸೀಟ್ ಹಿಡ್ಕೊಂಡು ಕುಣ್ತೀನಿ, ಖರ್ಚು ಹೋಗ್ತೀನ, ನಿನಗೊಂದು ಐಸ್ ಕ್ರೀಮ್ ತೊಗೊಂಬರ್ತೀನಿ, ಯಾರು ಕೂತ್ಕಿತ್ತಾರ ನೋಡ್ಕೋತಿರು.
ಹಾ,
ಹಾ
ಓಕೆ ರೀ.
ಕಣ್ಣಿನೊಳಗ ಶುರುವಾದ ಪ್ರೀತಿ ತೇರಿ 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 ಮೇರಿ ಮೇರಿ.
ಹಾ ಇವ್ಯಾವ? ಏಯ್ ಏಯ್ ಯಾವ ಲೇ ಇಲ್ಲಿ ಕೂತಿ ನನ್ನ ಹೆಂಡತಿ ಬಾಜುಕ?
ಹಾ, ಸೀಟ್ ಖಾಲಿ ಇತ್ತು, ಕೂತೇನೆ.
ಹಾ ಏ ನಂದು ಲೇ ಅದು ಸೀಟಾ?
ಹೆಂಗ್ ನಿಂದಾಕತ್ತು ಸೀಟ?
ಏ ಖರ್ಚು ಪೋಗುತ್ತು ನಂದದ.
ಸೀಟ್ ಖರ್ಚಿ
ಏ ನಿನಗೂ ಹೇಳಕ್ ಬರಂಗಿಲ್ಲ, ರೀಲ್ಸ್ದಾಗ ಮುಳುಗಿದೀವ.
ರೀಲ್ಸ್ ನೋಡ್ತಿದ್ರಿ.
ಅಲ್ಲೋ, ಸೀಟ್ ಮೇಲೆ ಖರ್ಚಿ ಹೋಗೋದ್ರ ಸೀಟ್ ನಿಂದ?
ಹಾ ಹೇ ನಂದ.
ಹೌದು, ಸರಿ.
ಹಾ ಪಕ್ಕ. ಹಾ
ಈಗ ನಾ ಇನ್ ಮಾನಿಟರ್ ಮೇಲೆ ಖರ್ಚಿ ಬಿಡ್ತೇನೆ.
ಹಾ
ಈ ಖರ್ಚಿಪ್ ನಂದ, ಈ ಮಾನಿಟರ್ ನಂದ.
ಹಾ ನಿಂದ ತಗೋ.
ನೋಡಿ, ಈ ಹೂ ಮೇಲೆ ಖರ್ಚಿ ಬಿಡ್ತಾನೆ.
ಹಾ ಹಾ ನಿಂದ.
ಈ ಹೂ ನಂದ. ಈ ಲೈಟ್ ಮೇಲೆ ಖರ್ಚಿ ಬಿಡ್ತಾನ.
ಹಾ ಹಾ ನಿಂದ ತಗೊಂಡು ಹೋಗು.
ಈ ಲೈಟ್ ನಂದ. ಈಗ ಈ ಸ್ಟೇಜ್ ಮೇಲೆ ಖರ್ಚಿ ಬಿಡ್ತಾನೆ, ಸ್ಟೇಜ್ ನಂದ.
ನಿಂದ ಹೋಗಿ ಇವತ್ತು ಮಜಾ ಉಡಾಯ್ತು.
ಈಗ ನಿನ್ನ ಹೆಂಡತಿ ಮೇಲೆ ಖರ್ಚಿ ಬಿಡ್ತಾನೆ, ನಿನ್ನ ಹೆಂಡತಿ ನಂದ.
मोहे रंग लगा दे रे। अंग लगा दे रे, मोहे रंग लगा दे रे। धीम धीम तना।